ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಮೊದಲಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ನಮಗೆಲ್ಲ ಹೊಸ ವರ್ಷದ ಆರಂಭ. ಯಾರೆಲ್ಲ ಏನೆಲ್ಲ ಕನಸು ಕಟ್ಕೊಂಡಿದ್ದೀರಾ ಅದೆಲ್ಲ ಸಂಪೂರ್ಣವಾಗಿ ನನಸಾಗಲಿ, ಯಾವುದೇ ರೀತಿ ತೊಂದರೆ ಆಗದಾಗೆ. ಮುಖ್ಯವಾಗಿ ದೇವರು ಎಲ್ರಿಗೂ ಒಳ್ಳೆಯ ಆರೋಗ್ಯ ಕೊಡ್ತಾ ಈ ವರ್ಷನೆಲ್ಲ ಯಾರು ಏನೆಲ್ಲ ಕನಸು ಕಂಡಿದ್ದೀರ ಅದೆಲ್ಲ ಈಡೇರಲಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾರೋಣ ಬನ್ನಿ. ಹಬ್ಬಕ್ಕೆ ಅಂತ ಹೇಳಿ ಮಮ್ಮಿ ಡ್ಯಾಡಿ ನನಗೆ, ಸತೀಶ್ಗೆ ಮತ್ತು ಶಶಿಗೆ ಬಟ್ಟೆ ಕೊಡಿಸ್ತಿದ್ರು. ಇದು ನಮ್ಮ ಮೊದಲನೇ ಯುಗಾದಿ ಹಬ್ಬ, ಅಂದರೆ ಮದುವೆ ಆದಮೇಲೆ.
ಎಲ್ಲ ಸೈಜ್ ಮಿಕ್ಸ್ ಸುಮ್ಮನೆ ಡಿಸ್ಪ್ಲೇ ಒಂದು ಇಟ್ಟಿರ್ತಾನೆ ನಾವು ಇದು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವು ನಮ್ಮ ಮನೆಗೆ ಹೊರಟ್ವಿ. ಮತ್ತು ಇನ್ನು ನಾನು ಡ್ಯಾಡಿಯವ್ರ ಮನೆಗೆ ಹೋಗೋಕೆ ಹೋಗಿರಲಿಲ್ಲ, because ಹಿಂದಿನ ದಿನ ಅಲ್ವಾ, ಸ್ವಲ್ಪ ಕೆಲಸ ಇತ್ತು. ಸ್ಕ್ರೀನ್ ಬಟ್ಟೆ ಬೆಡ್ಶೀಟ್ ಎಲ್ಲ ಹಾಕೋಬೇಕಾಗಿತ್ತು ಮನೆಗೆ ಹೊಸದು. ಹಳೆದೆಲ್ಲ ತೆಗ್ದಿದ್ವಿ, ಹೊಸದೆಲ್ಲ ಹಾಕೋಬೇಕಿತ್ತು. ಬೆಳಗ್ಗೆನೇ ಅಷ್ಟೊತ್ತಿಗೆ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವತ್ತೇ ಮಾಡ್ಕೋಬೇಕು ಅಂತ ನಮ್ಮ ಮನೆಗೆ ಹೊರಟ್ವಿ. ಡಿನ್ನರೆಲ್ಲ ಏನೂ ಮಾಡಿರಲಿಲ್ಲ, ಅಡುಗೆ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೋಗ್ತಾ ಆನ್ the way ಹೋಟ್ಲಲ್ಲೇ ಪಾರ್ಸಲ್ ತೊಗೊಂಡು ಹೋದ್ವಿ. ಇದು ಹಿಂದಿನ ದಿವಸ ಮಮ್ಮಿ ಬಂದು ದೇವ್ರ ಸಾಮಾನೆಲ್ಲ ಬೆಳಗಿ ರೆಡಿ ಮಾಡಿಕೊಟ್ಟಿದ್ರು ಪೂಜೆಗೆ. ನಾನು ನೆಕ್ಸ್ಟ್ ದಿವಸ ಹಬ್ಬಕ್ಕೆ ನಾನು ಹೂವು ಹಾಕಿ ಪೂಜೆ ಮಾಡಿಕೊಂಡೆ ಅಷ್ಟೇ. ಇನ್ನೊಂದು ಏನಪ್ಪ ಅಂತಂದರೆ, ಈ ಥರ ದೇವ್ರ ಸಾಮಾನೆಲ್ಲ ಬೆಳಗಿ ಹಾಗೆ ದೇವ್ರ ಮನೆನ ಬಿಟ್ಬಿಡಬಾರ್ದು, ದೇವರಿಗೆ ನಾವು ಪೂಜೆಗೆ ಕಾಯಿಸ್ದಾಗ ಆಗುತ್ತಂತೆ. ಹೌದು, ಅದಕ್ಕೆ ನಾವು ದೇವ್ರ ಸಾಮಾನೆಲ್ಲ ಬೆಳಗಾದ ಮೇಲೆ ಕಡ್ಡಿ ದೀಪ ಹಚ್ಚಿ ಬಿಟ್ಬಿಡಬೇಕು. ನೆಕ್ಸ್ಟ್ ದಿವಸ ನಾವು ಹಬ್ಬದ ದಿನ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ಕೋಬೋದು. ಆದರೆ ಹಾಗೆ ಬಿಡೋ ಹಾಗಿಲ್ಲ. ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಹಾಗೆ ಬಿಟ್ಟರೆ ದೇವ್ರಿಗೆ ನಾವು ಪೂಜೆಗೆ ಕಾಯಿಸ್ದಾಗಾಗುತ್ತಂತೆ. ದೇವ್ರನ್ನ ಪೂಜೆಗೆ ಕಾಯಿಸ್ಬಾರ್ದು. ಮನೇಲೆಲ್ಲ ಪೂಜೆ ಮುಗಿಸಿ ನಾನು ಡ್ಯಾಡಿಯವ್ರ ಮನೆಗೆ ಬಂದೆ. ಇಲ್ಲಿ ಡ್ಯಾಡಿಯವ್ರು ಕೂಡ ಅದೇ ಟೈಮ್ಗೆ ಪೂಜೆ ಮಾಡ್ತಾಯಿದ್ರು. ಮನೇಲಿ ನಾನು ಪೂಜೆ ಮಾಡಿದೆ, ಕೆಲಸದ ರೂಮಲ್ಲಿ ಸತೀಶ್ ಪೂಜೆ ಮಾಡಿಕೊಂಡ್ರು. ಇಲ್ಲಿ ಮಮ್ಮಿ ಡ್ಯಾಡಿ ಇಬ್ಬರು ಸೇರ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಬೇವು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡೋಣ. ಎಲ್ರಿಗೂ ಅಷ್ಟೇ, ಬೇವಿನ ಕಹಿ ಸ್ವಲ್ಪ ಇರಲಿ, ಬೆಲ್ಲದ ಸಿಹಿ ಜಾಸ್ತಿನೇ ಇರಲಿ. ಪೂಜೆ ಎಲ್ಲ ಆದಮೇಲೆ ಒಬ್ಬಟ್ಟಿಗೆ ಅಂತ ಹೇಳಿ ಇಬ್ಬರೂ ರೆಡಿ ಮಾಡ್ತಿದ್ದಾರೆ. ನನಗಂತೂ ಯಾವುದೇ ರೀತಿ ಕೆಲಸ ಹೇಳಲ್ಲ ಅವರು, ಅವರೇ ಮಾಡ್ಕೋತಾರೆ. ಮಾಡು ಬಾ ಅಂತ ಎಲ್ಲ ಏನೂ ಹೇಳಲ್ಲ, ಅವರಿಬ್ಬರೇ ಸೇರಿ ಮಾಡ್ಕೋತಾರೆ.
ಸತೀಶು ಫೋನ್ ಮಾಡ್ಬಿಟ್ಟು ಅಲ್ಲ, ಅವ್ರು ಫೋನ್ ಮಾಡ್ಬಿಟ್ಟು ನನ್ನ ಪಾಡಿಗೆ ನಾವು ಇದ್ದೀವಿ.
ಬಿಸಿ ಬಿಸಿ ಬಿಸಿ. ಅಡುಗೆ ಮನೆಗೆ ಹೋಗಿದ ತಕ್ಷಣ ಡ್ಯಾಡಿ ನನಗೆ ಬಿಸಿ ಬಿಸಿ ಒಬ್ಬಟ್ಟು ಕೊಟ್ಟರು, ತಗೋ ತಿನ್ನು ಅಂತ. ಇದು ಸತೀಶು ಏನೋ ಮಾಡ್ತಿದ್ದ, ಕ್ಯಾಮ್ರಾ ಇಟ್ಕೊಂಡಿದ್ನಲ್ಲ, ಫೇಸ್ ತೋರಿಸು ಫೇಸ್ ತೋರಿಸು ಅಂದರೆ ಅದಕ್ಕೆ ಹಂಗೆ ಫೇಸ್ನ ಹೈಡ್ ಮಾಡ್ತಿದ್ದ. ಈಗ ಹಿಡಿದು ಏ.
ನಾಯಿ ಮೊಂಡ. ಮಧ್ಯಾಹ್ನ ಒಬ್ಬಟ್ಟು ಅಡುಗೆ ಎಲ್ಲ ಮಾಡಾದಮೇಲೆ ಊಟ ಮಾಡಿಬಿಟ್ಟು ಎಲ್ಲ ಮಲ್ಕೊಂಬಿಟ್ಟಿದ್ರು. Because ಬೆಳಗ್ಗೆ ಎಲ್ಲ ಬೇಗನೆ ಎದ್ದಿದ್ರಲ್ಲ ಹಬ್ಬ ಅಂತ ಹೇಳಿ ಮಧ್ಯಾಹ್ನ ಊಟ ಮುಗಿಸ್ಬಿಟ್ಟು ಎಲ್ಲ ಮಲ್ಕೊಬಿಟ್ಟಿದ್ರು. ಇದು ರಾತ್ರಿ ನಾನು ಊಟ ಮಾಡ್ತಿರೋದು, ನಾವು ಊಟ ಮಾಡ್ತಿರೋದು.
ಇಲ್ಲ.
ಇದು ಹಬ್ಬಕ್ಕೂ ಮುಂಚೆ 2 ದಿನ ಹಿಂದೆ ಮಾಡಿರೋ ವಿಡಿಯೋ ವ್ಲಾಗು. ಇದನ್ನು ಈಗ ಹಾಕ್ತಿದ್ದೀನಿ ಇದರಲ್ಲೇ ನೋಡಿ. ಇದು ಇವಾಗ ಹಬ್ಬದ ಟೈಮು, ಅಂದರೆ ಜಾತ್ರೆಗಳ ಟೈಮ್ ಅಲ್ವಾ, ದೇವ್ರನ್ನ ಉತ್ಸವ ಮೂರ್ತಿಗಳನ್ನೆಲ್ಲ ಮೆರವಣಿಗೆ ಮಾಡ್ತಾರೆ. ಹಾಗೂ ಗರ್ಭಗುಡಿಲಿರುತ್ತಲ್ಲ ದೇವರು, ಆ ದೇವ್ರ ಹಿಂದೆ ಫಿಕ್ಸ್ ಮಾಡುವಂಥದ್ದು ಪ್ರಭಾವಳಿ ಆರ್ಚ್ ಅಂತ ಹೇಳ್ತಾರೆ, ಪ್ರಭಾವಳಿ. ಇದನ್ನು ಸತೀಶ್ ಅವರು ದೇವರಿಗೆ ಅಂತ ಹೇಳಿ ಮಾಡಿಕೊಟ್ಟಿದ್ದಿತ್ತು. ಸತೀಶ್ ಅವರು ಪ್ರಭಾವಳಿ ಮಾಡಿಕೊಟ್ಟಿದ್ರಲ್ಲ, ಅದೇ ದೇವಸ್ಥಾನಕ್ಕೆ ಈಗ ನಾವೆಲ್ಲ ಮನೆ ಜನ ಎಲ್ಲ ರೆಡಿಯಾಗಿ ಹೋಗ್ತಿರೋದು. ಪ್ರಭಾವಳಿ ಒಪ್ಕೊಂಡು ಕೊಡಿಸಿರೋದು ಬೇರೆಯವರು, ಅವರು ದೇವಸ್ಥಾನದಲ್ಲಿ ವಹಿಸ್ಕೊಂಡು ದೇವ್ರಿಗೆ ಅಂತ ಹೇಳಿ ಕೊಡಿಸಿರೋದು. ಆದರೆ ಅದನ್ನು ಆರ್ಡರ್ ತೊಗೊಂಡು ಮಾಡಿ ಕೊಟ್ಟಿದ್ದಿತ್ತು ಸತೀಶ್ ಅವರು. ಇದೇ ನೋಡಿ ಈಗಷ್ಟೇ ಪ್ರತಿಷ್ಠಾಪನೆ ಆಗಿರೋ ಆದಿಶಕ್ತಿ ಮಾರಮ್ಮ ದೇವಸ್ಥಾನ. ಇದೇ ಪ್ರಭಾವಳಿ ದೇವ್ರಿಗೆ ಅಂತ ಹೇಳಿ ಸತೀಶ್ ಅವರು ಮಾಡಿರೋದು. ಇದೇ ನೋಡಿ ಅಲ್ಲಿದೆಯಲ್ಲ ದೇವ್ರ ಹಿಂದೆ, ಅದೇ ಪ್ರಭಾವಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಪ್ರಸಾದ ತಿನ್ಕೊಂಡು ನಾವು ಮನೆಗೆ ವಾಪಸ್ ಬಂದ್ವಿ. ಇದು ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ಹೊಸದುಡ್ಕು ಅಂತಾರೆ, ನಾನ್ ವೆಜ್ ದಿನ.
ಓ, ಏನ್ ಮಾಡ್ತಿರೋದ್ ನೀನು?
ಅವತ್ತು ನಮ್ಮ ಮನೆಗೆ ಸಮೃದ್ಧ ಗೆಸ್ಟ್ ಬಂದಿದ್ದರು. ನಮ್ಮ ಮನೇಲಿ ಚೀಚಿನೇ ಮಾಡಲ್ಲ, ನಮ್ಮ ಮನೆಗೆ ಬಂದವ್ರೆ ಇವತ್ತು.
ಅಪ್ಪ ಹೊಡಿತು.
ಚೆನ್ನಾಗೈತಾ? ಚೆನ್ನಾಗೈತಾ? ನೋಡ್ದ, ಚೆನ್ನಾಗೈತಾ? ಹಾಂ.
ಖಾರ.
ಡ್ಯಾಡಿಯವ್ರ ಮನೇಲಿ ನಾನ್ ವೆಜ್ಜು ಹೊಸ್ತುಡ್ಕು ಮಾಡಿದರು. ನಾವು ತಿನ್ನಲ್ವಲ್ಲ, ಹಾಗಾಗಿ ಹೋಗ್ತಾ ಮನೆಗೆ ಪಾರ್ಸೆಲ್ ತೊಗೊಂಡು ಹೋದ್ವಿ. ಪಾರ್ಸೆಲ್ ಬರೋವರೆಗೂ ವೆಯ್ಟ್ ಮಾಡಬೇಕಲ್ಲ ಅಂತ ಹೇಳಿ ಜಾಮೂನ್ ಮತ್ತು ಪಾನಿಪುರಿ ತಿನ್ಕೊಂಡು ಪಾರ್ಸೆಲ್ ತೊಗೊಂಡು ಮನೆಗೆ ಹೋದ್ವಿ. ಎಸ್, ಇದಾಗಿದ್ದು ಇವತ್ತಿನ ನಮ್ಮ ಯುಗಾದಿ ಹಬ್ಬದ vlog. ನಾವು ಯುಗಾದಿ ಹಬ್ಬ ಹೇಗೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.
ನೋಡ್ದ, ಚೆನ್ನಾಗೈತಾ?
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ, ಕಮೆಂಟ್ ಮಾಡಿ.
ಖಾರ.
Thanks for watching. Please ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.